ನಮಸ್ತೆ, ಪ್ರಾಣಿ ಪಕ್ಷಿ kayali ನಿಮ್ಮ ಜಾತಕ, ಇದು part three. ಜನ್ಮದಿನ ನಿಮ್ಮ ಡೇಟ್ ಫೆಬ್ರವರಿ ಒಂದರಿಂದ ಐದನೇ ತಾರೀಕು ಹುಟ್ಟಿದರೆ ಮಾರ್ಚ್ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು, ಜೂನ್ ಇಪ್ಪತ್ತೈದರಿಂದ ಮೂವತ್ತು, ಜುಲೈ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಹೀಗೆ ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೇಳು, ನವೆಂಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಹೀಗೆ ಮೂವತ್ತರವರೆಗೂ ಬೆಕ್ಕು ಸಂಕೇತವಾಗಿರ್ತೀರ. ಫೆಬ್ರವರಿ ಆರರಿಂದ ಹದಿನಾಲ್ಕು, ಮೇ ಹದಿನಾಲ್ಕರಿಂದ ಇಪ್ಪತ್ತೊಂದು, ಜುಲೈ ಹದಿನಾರರಿಂದ ಇಪ್ಪತ್ತಾರು, ಸೆಪ್ಟೆಂಬರ್ ಒಂದರಿಂದ ಹದಿನಾಲ್ಕು, ಡಿಸೆಂಬರ್ ಇಪ್ಪತ್ತಾರರಿಂದ ಮೂವತ್ತೊಂದು ಪಾರಿವಾಳ ಆಗಿರ್ತೀರ. ಬೆಕ್ಕು ಅಂದರೆ ನೀವು ಅತ್ಯಂತ ನಂಬಿಗಸ್ತರು, ಪ್ರೀತಿ ಪಾತ್ರರು. ನಿಮ್ಮದು ಬೆಕ್ಕಿನ ಹಾಗೆ ನಾಚಿಕೆಯ ಸ್ವಭಾವ. ಕೆಲವೊಮ್ಮೆ ಪ್ರಶಾಂತವಾಗಿ ಕುಳಿತುಕೊಳ್ಳುವುದು ಅಂದರೆ ನಿಮಗೆ ಬಲು ಇಷ್ಟ. ಪ್ರತಿಯೊಂದು ವಿಚಾರವನ್ನು ಸಂಪೂರ್ಣವಾಗಿ ವಿವರಿಸಲು ಇಷ್ಟಪಡ್ತೀರಾ. ನಿಮಗೆ ಹೆಚ್ಚು ಹೆಚ್ಚು ತಿಳಿದುಕೊಳ್ಳುವ ಆಸಕ್ತಿ ಇದೆ. ನೀವು ಫ್ಯಾಷನ್ ಪ್ರಿಯರು, ಆದರೆ ಎಲ್ಲರ ಜೊತೆ ಸಲೀಸಾಗಿ ಒಡನಾಡುತ್ತೀರಾ. ಅಪರಿಚಿತರ ಜೊತೆಗೆ ನೀವು ಹೆಚ್ಚು ಮಾತನಾಡುವುದು ಇಷ್ಟಪಡುವುದಿಲ್ಲ. ಸ್ನೇಹಿತರ ಆಯ್ಕೆಯಲ್ಲಿ ಎಡವಬೇಡಿ. ಇನ್ನು ಪಾರಿವಾಳ, ಅದು ಸಂತೋಷ. ಪಾರಿವಾಳದಂತೆ ಸಂತೋಷ ಅದೃಷ್ಟದ ಸಂಕೇತವಾಗಿರುವರು ನೀವು. ದುಃಖ ಸಂತೋಷ ಎರಡಕ್ಕೂ ವಿಚಲಿತರಾಗದವರು. ಎಲ್ಲೆಡೆ ಸಂತೋಷವನ್ನು ಒಯ್ಯುತ್ತೀರಿ. ಮಿತ್ರರ ಮಧ್ಯೆ ನೀವೊಬ್ಬ ಲೀಡರ್. ಅಗತ್ಯ ಬಿದ್ದಾಗ ಸಂತೈಸುವುದರಲ್ಲಿ ಎತ್ತಿದ ಕೈ. ನಿಮಗೆ ಸೊಗಲಾಡಿತನ ಇಷ್ಟವಿಲ್ಲ, ಆದರೆ ಪ್ರೀತಿಯ ಸುಳಿಗೆ ಬೀಳಬಹುದಾದ್ದರಿಂದ ಕೊಂಚ ಎಚ್ಚರಿಕೆ ವಹಿಸಿ.